ಶ್ರೀ ಗ್ರಾಮದೇವತೆ ಯುವಕ ಸಂಘ ವಿರಕ್ತಮಠ ರಸ್ತೆ ಹರಿಹರ ಐವತ್ತ ಮೂರನೇ ವರ್ಷದ ಅದ್ಧೂರಿ ವಿನಾಯಕೋತ್ಸವಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕ ಸುಸ್ವಾಗತ.
ಶಿವನನ್ನ ಪೂಜೆ ಮಾಡುವಂತಹ ದೊಡ್ಡ ವರ್ಗ ಇರೋದನ್ನ ನಾವು ನೀವೆಲ್ಲ ನೋಡೇ ಇದೀವಲ್ವಾ? ಭಕ್ತರ ಸಂಖ್ಯೆಯಂತೂ ಇಡೀ ದೇಶದಲ್ಲಿ ಅಪಾರವಾಗಿದೆ. ನಮ್ಮ ಭಾರತದಲ್ಲಿ ಅನೇಕ ಶಿವ ದೇವಾಲಯಗಳಿರುವುದು ಕೂಡ ಗೊತ್ತಿದೆ. ಆದ್ರೆ ಶಿವನ ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಪ್ರಮುಖ ಅಂತ ಹೇಳ್ಬೋದು. ಈ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಶಿವ ಜ್ಯೋತಿಯ ರೂಪದಲ್ಲಿ ಇರ್ತಾನೆ ಅನ್ನೋದು ಪುರಾಣದಲ್ಲಿರೋ ನಂಬಿಕೆ. ಹೀಗಾಗಿ ಈ ಸ್ಥಳಗಳ ಮಹಿಮೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ತೀನಿ. ಹಿಂದೂ ಧರ್ಮದಲ್ಲಿ ಶಿವನನ್ನ ಮೋಕ್ಷ ಕರುಣಿಸುವಂತಹ ದೇವರು ಅಂತಾನೆ ಕರೆಯಲಾಗುತ್ತೆ. ಭಾರತದಲ್ಲಿ ಶಿವ ದೇವಾಲಯಗಳು ಬಹಳಷ್ಟಿದ್ರೂ ಜ್ಯೋತಿರ್ಲಿಂಗಗಳಿಗೆ ಇರುವ ಮಹತ್ವ ಮಾತ್ರ ಹೆಚ್ಚು ಅಂತ ಹೇಳ್ಬೋದು. ಹಾಗೇನೆ ಅವುಗಳ ಹಿಂದಿನ ಪುರಾಣ ಕೂಡ ಅಷ್ಟೇ ವಿಭಿನ್ನವಾಗಿದೆ. ಸೋಮನಾಥ ಜ್ಯೋತಿರ್ಲಿಂಗ ಭೂಮಿಯ ಮೇಲಿನ ಶಿವನ ಮೊದಲ ಜ್ಯೋತಿರ್ಲಿಂಗ ಅಂತ ಹೇಳಲಾಗುತ್ತೆ. ಈ ಕುಂಡವನ್ನ ಸೋಮ್ಕುಂಡ್ ಅಂತ ಕೂಡ ಕರೀತಾರೆ. ಈ ಸೋಮನಾಥ ಜ್ಯೋತಿರ್ಲಿಂಗ ಗುಜರಾತ್ನ ಸೌರಾಷ್ಟ್ರದಲ್ಲಿದೆ. ಇನ್ನು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗನನ್ನ ಶಿವನ ಎರಡನೇ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಈ ಜ್ಯೋತಿರ್ಲಿಂಗ ಆಂಧ್ರ ಪ್ರದೇಶದ ಕೃಷ್ಣಾ ನದಿಯ ದಡದಲ್ಲಿರೋ ಶ್ರೀಶೈಲ ಪರ್ವತದಲ್ಲಿದೆ. ಇನ್ನು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮೂರನೇ ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ಈ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದ ಐತಿಹಾಸಿಕ ನಗರವಾದ ಉಜ್ಜಯಿನಿಯಲ್ಲಿದೆ. ಒಟ್ಟು ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಉಜ್ಜಯಿನಿಯಲ್ಲಿರುವಂತಹ ಏಕೈಕ ಜ್ಯೋತಿರ್ಲಿಂಗ ದಕ್ಷಿಣಾಭಿಮುಖವಾಗಿದೆ. ಇನ್ನು ಓಂಕಾರೇಶ್ವರ ಜ್ಯೋತಿರ್ಲಿಂಗವನ್ನ ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಪೂಜೆ ಮಾಡಲಾಗುತ್ತೆ. ಇದು ಮಧ್ಯಪ್ರದೇಶದ ಖಾಂಡಿಯಾ ಜಿಲ್ಲೆಯಲ್ಲಿದೆ. ಈ ಜ್ಯೋತಿರ್ಲಿಂಗವನ್ನ ನರ್ಮದಾ ನದಿಯ ದಡದಲ್ಲಿರೋ ಸಣ್ಣ ಪಟ್ಟಣ ಓಂಕಾರೇಶ್ವರದಲ್ಲಿದೆ. ಇನ್ನು ಮತ್ತೊಂದು ಜ್ಯೋತಿರ್ಲಿಂಗ ಕೇದಾರನಾಥ ಜ್ಯೋತಿರ್ಲಿಂಗ. ಇದು ಉತ್ತರಾಖಂಡ್ನ ಕೇದಾರ ಹಿಮಾಲಯದ ಮೇಲೆ ನೆಲೆಯಾಗಿದ್ದು, ಈ ಜ್ಯೋತಿರ್ಲಿಂಗ ಸಮುದ್ರ ಮಟ್ಟದಿಂದ ಸುಮಾರು ಮೂರ್ ಸಾವಿರದ ಐನೂರ ಎಂಬತ್ನಾಲ್ಕು ಮೀಟರ್ ಎತ್ತರದಲ್ಲಿದೆ. ಅತಿ ಎತ್ತರದ ಜ್ಯೋತಿರ್ಲಿಂಗ ಇದು.
ಇನ್ನು ಭೀಮಾಶಂಕರ ಜ್ಯೋತಿರ್ಲಿಂಗವನ್ನ ಶಿವನ ಆರನೇ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಭೀಮಾಶಂಕರ ಜ್ಯೋತಿರ್ಲಿಂಗವನ್ನ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಸಹ್ಯಾದ್ರಿ ಅನ್ನೋ ಪರ್ವತದಲ್ಲಿ ಕಾಣಬಹುದು. ವಿಶ್ವನಾಥ ಜ್ಯೋತಿರ್ಲಿಂಗವನ್ನ ಶಿವನ ಏಳನೇ ಜ್ಯೋತಿರ್ಲಿಂಗ ಅಂತ ಪೂಜೆ ಮಾಡಲಾಗತ್ತೆ. ಈ ಜ್ಯೋತಿರ್ಲಿಂಗ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ. ಈ ನಗರವನ್ನ ಪ್ರಪಂಚದ ಅತ್ಯಂತ ಹಳೆಯ ನಗರ ಅಂತ ಕೂಡ ಕರೀತಾರೆ. ಇನ್ನು ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗವನ್ನ ಶಿವನ ಎಂಟನೇ ಜ್ಯೋತಿರ್ಲಿಂಗ ಅಂತ ಕರೆಯಲಾಗತ್ತೆ. ಈ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿದೆ. ಈ ಜ್ಯೋತಿರ್ಲಿಂಗದ ಬಳಿ ಬ್ರಹ್ಮಗಿರಿ ಅನ್ನೋ ಪರ್ವತ ಕೂಡ ಇದ್ದು ಗೋದಾವರಿ ನದಿ ಬಳಿ ಇರೋ ಪರ್ವತದಲ್ಲಿದೆ. ಇನ್ನು ವೈದ್ಯನಾಥ ಜ್ಯೋತಿರ್ಲಿಂಗವನ್ನ ಶಿವನ ಒಂಬತ್ತನೇ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಈ ಜ್ಯೋತಿರ್ಲಿಂಗ ಜಾರ್ಖಂಡ್ನ ಸಂತಾಲ್ ಪರಗಣದ ಬಳಿ ಇದೆ. ಇನ್ನು ನಾಗೇಶ್ವರ ಜ್ಯೋತಿರ್ಲಿಂಗವನ್ನ ಶಿವನ ಹತ್ತನೇ ಜ್ಯೋತಿರ್ಲಿಂಗ ಅಂತ ಎಲ್ರೂ ಪೂಜೆ ಮಾಡ್ತಾರೆ. ಈ ಜ್ಯೋತಿರ್ಲಿಂಗ ಗುಜರಾತ್ನ ಬರೋಡಾ ಪ್ರದೇಶದ ಗೋಮತಿ ದ್ವಾರಕಾ ಬಳಿ ಇದೆ. ಇನ್ನು ರಾಮೇಶ್ವರಂ ಜ್ಯೋತಿರ್ಲಿಂಗವನ್ನ ಶಿವನ ಹನ್ನೊಂದನೇ ಜ್ಯೋತಿರ್ಲಿಂಗ ಅಂತ ಪರಿಗಣಿಸಲಾಗಿದ್ದು, ಈ ಜ್ಯೋತಿರ್ಲಿಂಗ ತಮಿಳುನಾಡು ರಾಜ್ಯದ ರಾಮನಾಥಂ ಅನ್ನೋ ಸ್ಥಳದಲ್ಲಿದೆ. ಈ ಜ್ಯೋತಿರ್ಲಿಂಗವನ್ನ ಸ್ವತಃ ಶ್ರೀರಾಮ ಸ್ಥಾಪನೆ ಮಾಡಿದ್ದು ಅನ್ನೋ ನಂಬಿಕೆ ಇದೆ. ಹೀಗಾಗಿ ಶ್ರೀರಾಮನ ಕಾರಣದಿಂದ ಈ ಜ್ಯೋತಿರ್ಲಿಂಗಕ್ಕೆ ರಾಮೇಶ್ವರಂ ಅನ್ನೋ ಹೆಸರು ಕೂಡ ಬಂದಿದೆ. ಇನ್ನು ಘುಷ್ಮೇಶ್ವರ ಜ್ಯೋತಿರ್ಲಿಂಗವನ್ನ ಶಿವನ ಹನ್ನೆರಡನೇ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಈ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ಶಂಭಾಜಿನಗರ ಜಿಲ್ಲೆಯಲ್ಲಿದೆ. ಈ ಜ್ಯೋತಿರ್ಲಿಂಗದ ಸಮೀಪದಲ್ಲಿ ಐತಿಹಾಸಿಕ ಕೈಲಾಸ ದೇವಾಲಯ ಕೂಡ ಇದೆ.
सुख करता दुःख हरता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव.
जय देव जय देव शेंदूर लाल चढ़ायो अच्छा गजमुख को, चौंदिर लाल विराजे सुत गौरी हर को, हाथ लिए गुड़ लड्डू साड़ी सुरवर को, महिमा कहे न जाए लागत हूँ पद को। जय देव जय देव जय देव जय देव।
रत्न खचित फरा तुझ गौरी कुमरा, चंदनाची उटी कुमकुम केशरा, हिरे जडित मुकुट शोभतो बरा, ऋणझुणती पुरे चरणी घागरिया. जय देव जय देव जय मंगल मूर्ती, दर्शन मात्रे मन कामना पूर्ती. जय देव जय देव.
जय देव जय देव. अष्टो सिद्धि दासी संकट को बैरी, विघ्न विनाशन मंगल मूरत अधिकारी, कोटि सूरज प्रकाश ऐसी छवि तेरी, दंड स्तन मद मस्तक झूले शशि बिहारी. जय देव जय देव.
ಜ್ಯೋತಿರ್ಲಿಂಗವನ್ನು ಪ್ರಕ್ಷವನ್ನು ಪ್ರತ್ಯಕ್ಷವಾಗಿ ತೋರಿಸಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ.
ಜ್ಯೋತಿರ್ಲಿಂಗ ಅದೇ ಅಲ್ಲಿ ಹೋಗಿ ನೋಡಕ್ಕಂತೂ ಸಾಧ್ಯ ಆಗಲ್ಲ, ಇಲ್ಲಿ ತೋರಿಸಿರೋದು ಚೆನ್ನಾಗಿದೆ.
ನಾನು ನಾ ಈ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ನಾಲ್ಕು ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ದೀನಿ. ಇನ್ನು ಎಂಟು ಜ್ಯೋತಿರ್ಲಿಂಗ ಇಲ್ಲೇ ದರ್ಶನ ಮಾಡೋಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ಮಲೆಬೆನ್ನೂರಿಂದ ಬಂದಿದ್ದೇನೆ ನೋಡಲಿಕ್ಕಾಗಿಯೇ.
ಎರಡು ಜ್ಯೋತಿರ್ಲಿಂಗಗಳನ್ನು ನೋಡಬೇಕು ಅಂದ್ವಿ, ಶ್ರೀಶೈಲ ಮಾತ್ರ ನೋಡಿದ್ದೀವಿ, ಇನ್ಯಾವುದು ನೋಡಿಲ್ಲ. ಆದ್ರೆ ಈಗಿನ ಪರಂಪರೆಗೆ ಇದೇನು ಗೊತ್ತಿಲ್ಲ, ಇವನ್ನೆಲ್ಲ ಮಾಡಿ ತಿಳಿಸೋದು ಒಳ್ಳೆಯದು.
ಭಾಳ ಚೆನ್ನಾಗಿ ಮಾಡಿದ್ರ. ಪುರಾಣ ಪ್ರಸಿದ್ಧರೆಲ್ಲ ಜ್ಯೋತಿರ್ಲಿಂಗಗಳು ನೋಡಿ ಭಾಳ ಸಂತೋಷ ಆಯಿತು.
ಇದು ಯುವ ಪೀಳಿಗೆಗೆ ಒಂದು ನಿದರ್ಶನ.
ಇವನ ಯುವ ಪೀಳಿಗೆ ಒಂದು ನಿದರ್ಶನ. ಭಕ್ತಿ ಪ್ರವೇಶದಲ್ಲಿ ಭಾಳ ಚೆನ್ನಾಗಿ ತೋರಿಸಿದಾರ. ನಾವು ಅಲ್ಲಿ ಹೋಗಿ ನೋಡ್ತೀವಲ್ಲ, ಇಲ್ಲಂತೂ ನೋಡಿದಂತೂ ಭಾಳ ತುಂಬ ಸಂತೋಷ. ಮುಂದೆ ಇದೇ ರೀತಿ ಮಾಡ್ಕೊತ ಹೋಗ್ರಿ ಅಂತ ಹೇಳ್ತೀವಿ ನಾನು.
ಈ ಒಂದು ಜ್ಯೋತಿರ್ಲಿಂಗಗಳ ದರ್ಶನ ಅನ್ನೋದು ಎಲ್ ಎಲ್ಲ ಒಂದು ಇಷ್ಟು ದಿನ ಎಲ್ಲಿ ನೋಡಿ ನೋಡಿರಲಿಲ್ಲ. ಅದು ಹನ್ನೆರಡು ಒಂದೇ ಇದರಲ್ಲಿ ನೋಡ್ದಂಗೆ ಆಯ್ತು.
ಇದೇ ಜ್ಯೋತಿರ್ಲಿಂಗ ದರ್ಶನ ಮಾಡಿಸಿದ್ದು ಚೆನ್ನಾಗಾಯ್ತು.
ಐವತ್ಮೂರನೇ ವರ್ಷದ ಪ್ರಯುಕ್ತ ವಿಶೇಷವಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಮಂಟಪದಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ. ಜನತೆ ಕೂಡ ನಮ್ಮ ಈ ಒಂದು ದೃಶ್ಯಾವಳಿಯನ್ನ ವೀಕ್ಷಿಸಲಿಕ್ಕೆ ಸಾಗರೋಪಾದಿಯಲ್ಲಿ ಆಗಮಿಸುತ್ತಿದ್ದು, ಶ್ರೀ ವಿನಾಯಕನ ದರ್ಶನವನ್ನ ಹಾಗೂ ಜ್ಯೋತಿರ್ಲಿಂಗ ದರ್ಶನದ ಒಂದು ಸವಿಯನ್ನ ಸವಿತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಮೊದಲನೇದಾಗಿ ನಮ್ಮೆಲ್ಲ ಸಮಿತಿಯ ಕೆಲಸ ಮಾಡಿರ್ತಕ್ಕಂಥ ಸಮಿತಿಯ ಎಲ್ಲಾ ಸದಸ್ಯರುಗಳಿಗೂ, ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
Nakshatra T V local news, ಇದು ನಿಮ್ಮದೇ ಧ್ವನಿ.